ಒಂದು it's a very cool subject and with emotional. ಆಮೇಲೆ ಲವ್ ಸೀನ್ಸ್ಗಳು ಭಾಳ ಚೆನ್ನಾಗಿದೆ. ಫಸ್ಟ್ ಹಾಫಲ್ಲಿ ಬರೋ ಲವ್ ಸೀನ್ಸ್ಗಳು ನನಗೆ ತುಂಬ ರಿಯಲಿಸ್ಟಿಕ್ ಅನಿಸ್ತು ಭಾಳ. ಏನಂತೀವಿ, ರಚಿತಾ ರಾಮ್ ಅವರು ಹಾಗೂ ಶ್ರೀನಗರ್ ಕಿಟ್ಟಿದು ಆ ಲವ್ ಸೀನ್ಸ್ ಇದೆಯಲ್ಲ, ಭಾಳ ಒಂದು ತುಂಬ ವರ್ಷಗಳ ನಂತರ ಒಂದು ವಿಶೇಷತೆ ಮೂಡಿಸುತ್ತೆ ಅಂತ ನಾನು ಅನಿಸುತ್ತೆ. ಹಾಗೆ ಸ್ವಲ್ಪ ಈ ನಾಗಶೇಖರ್ ಸ್ವಲ್ಪ ಸ್ಟೈಲಿಶ್ ಮೇಕರ್ ಆ್ಯಕ್ಚುಲಾಗಿ. ತುಂಬ ಏನಂತೀವಿ, ಈ ಲವ್ಲಿ ಮುಳುಗಿರೋಂಥ ಆಳು. ಅಂದರೆ ಲವ್ಲಿ ಬಂದ್ಬಿಟ್ಟು ಭಾಳ ಏನಂತ ಎಮೋಷನ್ಸ್ನ ಡಿಗ್ ಮಾಡಿ ಅದರಲ್ಲಿ ಒಳ್ಳೇದು ತರ್ತಾರೆ, ಒಂದು ನೆಗೆಟಿವ್ ಪಾಯಿಂಟ್ಸು ತರ್ತಾರೆ, ಬೋತ್ ಮಿಕ್ಸ್ ಮಾಡಿ ತರ್ತಾರೆ. ಯಾಕಂದರೆ ಲವ್ಲಿ ಬಂದ್ಬಿಟ್ಟು ಎರಡೂ ಇದೆ, ಏನಂದರೆ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಬಟ್ ಪಾಸಿಟಿವ್ ಅಂದರೆ ಒಂದು ಪ್ರೀತಿಲಿ ಈ ಸ್ಯಾಕ್ರಿಫೈಸ್ ಅಂತ ಏನು ಹೇಳ್ತೀವಿ, ಒಂದು ಒಂದು ತ್ಯಾಗ ಅಂತ ಏನು ಹೇಳ್ತೀವಿ, ಆ ತ್ಯಾಗಕ್ಕೆ ಒಂದು ಎಲ್ಲೆ ಇರುತ್ತೆ. ಆ ಎಲ್ಲದಕ್ಕೂ ಮೀರಿದ್ದೇ ಈ ಲವ್ ಸ್ಟೋರಿ ಅಂತ ನಾನು ಭಾವಿಸ್ತೀನಿ. ಸಂಜು weds ಗೀತಾ ಟು ಭಾಳ ಅದ್ಭುತವಾದ ವಿಷುವಲ್ಸ್ ವಿಜುವಲ್ಸು ಮ್ಯೂಸಿಕ್ ಅಂತೂ ನಂಗೆ ಭಾಳ ಅಟ್ರಾಕ್ಟ್ ಆಯಿತು. ಶ್ರೀಧರ್ ಅಂತ ನಾನು ಕೇಳಿದೆ, ಶ್ರೀಧರ್ ಅಂತ ಭಾಳ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಆಮೇಲೆ ಕೇಳಿದೆ, ಬೆಳ್ಳಿ ಪಿಕ್ಚರ್ ಮಾಡಿದ್ರು ಅವರ, ಹೌದು ಒಂದು ನನಗೆ ಭಾಳ ಶ್ರೀಧರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. I just want to congr congratulate you. ನಿಜವಾಗ್ಲೂ ಇನ್ನೊಂದು ಫಿಲ್ಮ್ ಮಾಡ್ಬೇಕು ನಾವು ಜೊತೆಲಿ. I think you have done very good job. ಆಮೇಲೆ ಮ್ಯೂಸಿಕ್ಕು, ರೀ ರೆಕಾರ್ಡಿಂಗು, ಸತ್ಯ ಹೆಗಡೆ ಕ್ಯಾಮ್ರಾ ವರ್ಕು ಆ್ಯಂಡ್ ನಮ್ಮ ಶ್ರೀನಗರ್ ಕಿಟ್ಟಿ ಅವ್ರ ಪರ್ಫಾರ್ಮೆನ್ಸ್ ಇರ್ಬೋದು, ಭಾಳ ಅದ್ಭುತವಾಗಿ, ಭಾಳ ಎಲ್ಲೂ ಓವರ್ ಇಲ್ಲ. ಅಂದರೆ is lived in the character. ಅಂದರೆ ಆ ಪಾತ್ರಕ್ಕೆ ಏನು ಬೇಕೋ ಆ ಆ ಪಾತ್ರನ ಅಷ್ಟು ಚೆನ್ನಾಗಿ ಅನುಭವಿಸಿ ಮಾಡಿದ್ದಾರೆ. ಎಲ್ಲೂ ಏನು ನಾನು ಆ್ಯಕ್ಟ್ ಮಾಡಬೇಕು, ಅಭಿನಯ ಮಾಡಿ ತೋರಿಸ್ಬೇಕು, ನಾನು ಆ್ಯಕ್ಟ್ ಮಾಡಿ ಬಲ್ಲೆ ಅನ್ನೋದಿಲ್ಲ. ಅದು ಭಾಳ ಕೂಲಾಗಿ ಆ ಕ್ಯಾರೆಕ್ಟರ್ ಇಂಟೆಲಿಜೆಂಟಾಗಿ I think Nagashekar ಭಾಳ ಇಂಟೆಲಿಜೆಂಟಾಗಿ ತೋರಿಸಿದ್ದಾರೆ ಅವ್ರನ್ನ. ರಚಿತಾರಾಮ್ ಅವರು ಅಷ್ಟೇ ಅಷ್ಟೇ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ನನಗೆ ಆತನ ಕ್ಯಾರೆಕ್ಟರ್ ಇಷ್ಟು ತುಂಬ ಇಷ್ಟ ಆಯ್ತು. ಯಾರು ನನ್ನ ನಮ್ಮ ಕಾಮಿಡಿ ಮಾಡ್ತಾರೆ ನಾನಿಯವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದು ಮಾಡಿದ್ದಾರೆ. ಆ್ಯಂಡ್ ಓವರ್ ಆಲ್ ಫಿಲ್ಮ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಎಲ್ಲೂ ಬೋರ್ ಹೊಡಿಯಲ್ಲ, ಸಾಂಗ್ಸ್ಗಳು ತುಂಬ ಚೆನ್ನಾಗಿದೆ. ಆ್ಯಂಡ್ ಭಾಳ ಒಳ್ಳೆ ಒಳ್ಳೆ ಕಥೆ ಹೇಳೋ ರೀತಿ ಇದೆಯಲ್ಲ, ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ತುಂಬ ನಾಗಶೇಖರ್ ಡೈರೆಕ್ಷನ್ ವೈಸ್ಲಿ ತುಂಬ ಸ್ಟೈಲಿಶಾಗಿ ಮಾಡಿದ್ದಾರೆ. ಅವ್ರು ಏನು ಹೇಳಿದಾರೋ ಅದನ್ನು ಮಾಡಿದ್ದಾರೆ.
ಗೀತಕ್ ಅವ್ರ ಜೊತೆ ಕೂಡ ಸಿನಿಮಾ ನೋಡಿದ್ರೆ ಅವರು ಕೂಡ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ.
ಅವ್ರ ಹೆಸರೇ ಗೀತಾ. ಆಲ್ಮೋಸ್ಟ್ ನೀವು ನೋಡಿ ಇಂಡಿಯನ್ ಸ್ಕ್ರೀನ್ಲಿ ನೀವು ಎಲ್ಲಿ ಯಾವ ಭಾಷೆಲಿ ತಗೊಳ್ಳಿ, ಈ ಗೀತಾನ ವರ್ಡೇ ಬರುತ್ತೆ. ಹೀರೋಯಿನ್ಗಳ ಹೆಸರನ್ನ ಯೂಶ್ವಲಾಗಿ ಗೀತಾ ಅಂತಲೇ ಇಡ್ತಾರೆ. ಅದು ನಾನು ಸೀತಾ ಅವ್ರ ಗೀತಾ ಅಂತ ಒಂದು ಪಿಕ್ಚರ್ ಬಂದಿತ್ತು, I think Hema Malini ಅವ್ರು ಮಾಡಿರೋದು ನೋಡಿರ್ಬೇಕು. ಸೊ ಈ ಗೀತಾನ ವರ್ಡೇ ಲಕ್ಕಿ ವರ್ಡ್ ಅನ್ನೋದು I think. ಇವ್ರು ನಮ್ಮ ಶಂಕರ್ ನಾಗ್ ಅವರು ಗೀತಾ ಅಂತ ಪಿಚ್ ಪಿಚ್ ಹೆಸರೇ ಗೀತಾ ಅಂತ ಇಟ್ಟಿದ್ದಾರೆ. I think ಅವರು ನೋಡ್ಬೇಕಂತ ಆಸೆ ಪಟ್ಟರು. ಸರಿ, ಜೊತೆಲಿ ನೋಡಿ ಮಕ್ ನಾ ಏಕೆ ಕೇಳ್ಕೊಂಡೆ ಅವ್ರನ್ನ, ಮಕ್ಕಳು ಬರ್ಬೋದಂತ. ಅಯ್ಯೋ ಬ ಬರಲಿ ಅಣ್ಣ ಅಂದರು. ಯಾಕಂದರೆ ಅವ್ರ ಪಾಪ ಅವ್ರು ಔಟಿಂಗಿಗೆ ಕರ್ಕೊಂಡು, ಲಾಸ್ಟ್ ಇಯರ್ ನಾನು ಆಗಲಿಲ್ಲ ನಾನು ಕರ್ಕೊಂಡು ಹೋಗೋಕೆ ಎಲ್ಲೂ. ನಮ್ಮದು ನಮ್ಮ ಸಿನಿಮಾನೇ ತೋರ್ಸೋಕ್ಕಾಗಲಿಲ್ಲ ಭಾರತೀಯ ನನಗೆ, ಯಾಕಂದರೆ ನನಗೆ ಹುಷಾರಿಲ್ಲ, ಯು ಎಸ್ಗೆ ಹೋಗ್ಬೇಕಾಯ್ತು. ನಾನು ರಿಲೀಸು ಪ್ರಮೋಷನ್ಲಿ ಅದು ಅದ್ರಲ್ಲಿ ಬ್ಯುಸಿಯಾಗಿದ್ದೆ. ಅದಾದಮೇಲೆ ಯು ಎಸ್ಗೆ ಹೋಗ್ಬೇಕಾಯ್ತು. ಸೊ ಅದರಿಂದ ತೋರ್ಸೋಕ್ಕಾಗಲಿಲ್ಲ. ಈ ವರ್ಷ ನೋಡಿ ಅವ್ರಿಗೆ ಭಾಗ್ಯ, ಸಂಜು ವೆಡ್ಸ್ ಗೀತಾನೆ ಫಸ್ಟ್ ಸಿನಿಮಾ ನೋಡ್ಬೇಕಾಯ್ತು ಬಂತು, ಅದು ನಮ್ಮ ಜೊತೆ ನೋಡ್ಬೇಕಂತ. ಅದು ಭಾಳ ಖುಷಿಯಾದ ವಿಷಯ. ಅವ್ರಿಗೆ ಒಂದು ಔಟಿಂಗ್ ಆಗುತ್ತೆ. ಔಟಿಂಗ್ ಬಂದಾಗ ಏನಾಗುತ್ತೆ, ಅದೆಲ್ಲ ಒಂದು ಹೊಸತನ ನೋಡಿ. ಅವ್ರ ಮಕ್ಕಳು ಹೊರಗಡೆ ಕೂತ್ಕೊಂಡು ಭಾಳ ಕಿರ್ಚ್ತಾ ಇದ್ರು. ಅವ್ರಿಗೆ ಬೇರೆ ಲೋಕ ಅದು. ಆ ಮಕ್ಕಳು ಎಲ್ಲೋ ಇಂದ ಬರ್ತಾರೆ, ಅವರು ಇಲ್ಲಿ ಮಲ್ಟಿಪ್ಲೆಕ್ಸ್ ಥಿಯೇಟ್ರಲ್ಲಿ ಕುಂತ್ಕೊಂಡು ಆ ಪಾಪ್ಕಾರ್ನು, ಆ ಒಂದು ಜ್ಯೂಸ್ ಗೀಸ್ ಹಿಡ್ಕೊಂಡು ಆ ಸ್ಕ್ರೀನ್ ವಿಜುವಲ್ಸ್ ನೋಡಿದಾಗ, ಆ ಸೌಂಡ್ ನೋಡಿದಾಗ ಅವ್ರದ್ದೇ ಆದ ಒಂದು ಭಾವನೆಗಳಿರುತ್ತೆ. ಆ ಆ- ಆ- ಆ ಸ್ಕ್ರೀನ್ ಸೌಂಡ್ ಕೇಳೋಕ್ಕೆ ಮಜಾ ಇರುತ್ತೆ. ತುಂಬ ತುಂಬ ಮಾಡಿದ್ದಾರೆ. ಜೋಕ್ಸ್ ಅಸೈಡ್, ನಿಜವಾಗ್ಲೂ ನನಗೆ ಪಿಕ್ಚರ್ ಭಾಳ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಪಿಕ್ಚರ್ನ. ಆ್ಯಂಡ್ ನಾಗಶೇಖರ್ ಡೈರೆಕ್ಷನ್ ನಂಗೆ ತುಂಬ ಇಷ್ಟ ಆಯಿತು. I think has done a very memorable job. ಒಂದು ಪೆಂಡಿಂಗ್ ಇದೆ ನನ್ನ ಜೊತೆ ಮಾಡೋ ಪೆಂಡಿಂಗ್ ಇದೆ ಅದು. ಅದು ಅವಾಗಿಂದ ಹೇಳ್ತಾನೆ ಇದ್ದಾರೆ, ಬಟ್ ರೀಲ್ ಬಿಡ್ತಾನೆ ಇದ್ದಾರೆ, ಮಾಡ್ತಿಲ್ಲ ಅಷ್ಟೇ.
ಇವಾಗ ಡಿಜಿಟಲ್ ಮಾಡಿದ್ರೆ ಶಿವಣ್ಣ, ರೀಲ್ ಬಿಡಂಗಿಲ್ಲ.
ಈಗ ಅಕ್ಕನ ಬ್ಲೆಸ್ಸಿಂಗ್ಸ್ ಇದೆ, ಸೊ ಹಂಗಾಗಿ ಆದಷ್ಟು ಬೇಗ.
ಇಲ್ಲ, ಹೇಳ್ತಾ ಇದ್ದೆ. ಅದೊಂದು ಕತೆ ಹೇಳಿದರು, ಒಂದು ಒಳ್ಳೆ ಕತೆ ಹೇಳಿದರು. ಅದು ಒಂದು ಒಂದು ಪೀರಿಯಾಡಿಕ್ ಫಿಲ್ಮ್ ಹೇಳಿದ್ರು, ಒಂದು ತುಂಬ ಚೆನ್ನಾಗಿದೆ ಐಡಿಯಾ ಅದು. ನನಗಿನ್ನೂ ಮನಸ್ಸಲ್ಲಿ ಇದೆ ಅದು. ಅಮ್ಮ ಅದು ಒಂದು ಒಂದು ಕಾಟನ್ ಬಗ್ಗೆ ಒಂದು ಸಬ್ಜೆಕ್ಟ್ ಒಂದು ಹೇಳಿದರು, ಅದು ಭಾಳ ಚೆನ್ನಾಗಿದೆ.
ಹೌದೌದು.
ನಾನು ಹೇಳ್ತಾ ಇದ್ದೀನಿ ಮಾಡಿ ಅಂತ ತುಂಬ. ಅದು I think has done very well and good. After long time I'm seeing Nagashekar back in action.
ರೈತರ ಬಗ್ಗೆ ಮ್,
ನಾಗಶೇ
ಇಲ್ಲ, ಭಾಳ ಚೆನ್ನಾಗಿ ಅದನ್ನ ಎತ್ಕೊಂಡಿದ್ದಾರೆ. ಸಿದ್ಧಘಟ್ಟ ಸಿಲ್ಕ್ಸ್ ಅನ್ನೋದೇ ಭಾಳ ಅದ್ಭುತವಾದ ಒಂದು ಕಾನ್ಸೆಪ್ಟ್. ಆ್ಯಂಡ್ ರೈತರದ್ದು, ಆಮೇಲೆ ಓವರ್ ಆಲ್ ಆ ಪಿಕ್ಚರ್ ಮೇಕಿಂಗೇ ತುಂಬ ಚೆನ್ನಾಗಿದೆ, ಹೇಳೋ ರೀತಿ ಇರ್ಬೋದು. ಆ್ಯಂಡ್ ಸುಮ್ಮನೆ ನಾವೇನು ಹೇಳ್ತೀವಿ, ಕ್ಯಾಮ್ರಾಮನ್ ಈಗ ಇವ್ರನ್ನ ಹಾಕ್ಬಿಟ್ಟಿದ್ದೀವಿ, ಅವ್ರನ್ನ ಹಾಕ್ಬಿಟ್ಟಿದ್ದೀವಿ, ಕ್ಯಾ ಹಿಂಗೆ ತೋರಿಸ್ಬಿಟ್ಟಿದ್ವಿ ಅನ್ನೋದಲ್ಲ. ತೋರ್ಸೋದಕ್ಕೊಂದು ಪರ್ಪಸ್ ಬೇಕು. ಯಾತಿಗೆ ತೋರಿಸ್ತೀವಿ ನಾವು, ವಿಜುವಲಿ ಯಾಕೆ ನಾವು ತೋರಿಸ್ತೀವಿ ಅಂತ, ಜನಗಳನ್ನ ಹೆಂಗೆ ನಾವು ಅಟ್ರ್ಯಾಕ್ಟ್ ಮಾಡ್ಬೋದು ಅನ್ನೋದಕ್ಕೆ ಒಂದು ಇದಿರುತ್ತೆ. ಆ, ಅಮಿತಾಬ್ ಬಚ್ಚನ್ದು ಒಂದು ಪಿಕ್ಚರ್ ಬಂದಿತ್ತು. ಅಮಿತಾಬ್ ಬಚ್ಚನ್, ರೇಖಾ ಅವರು, ಹಾಗೆ ಜ ಜಯ ಜಯಬಾದ್ರಿ ಅವ್ರು ಮಾಡಿದ್ರು. ಸಿಲ್ಸಿಲಾ ಅಂತ ಒಂದು ಪಿಕ್ಚರ್ ಮಾಡಿದ್ರು. ಅದು ನೋಡಿ ವಿಜುವಲ್ಸ್ ಹೆಂಗಿರುತ್ತೆ ಅಂತಂದರೆ, ಒಂದು ಲವ್ ಸ್ಟೋರಿ ಅದನ್ನ. ಅದು ಏನಾಗುತ್ತೆ, some some films will attract, Kabhi Kabhi ಆ ಥರ ಸಂಜು ವೆಡ್ಸ್ ಗೀತಾ ನಿಜವಾಗ್ಲೂ it gets attracted by the visual.
Nagashekar ಅವ್ರ ಮೂವಿ ಅಂದ್ರೆ ಅಲ್ಲಿ ಸಂಗೀತಕ್ಕೆ ಒಂದು ವಿಶೇಷ ಆದ್ಯತೆ ಇರುತ್ತೆ. ಈ ಚಿತ್ರದಲ್ಲಿ
ತುಂಬ ಚೆನ್ನಾಗಿ ಮಾಡ್ತಾರೆ. ಅದೇನೋ ಸಂಗೀತದ ಜ್ಞಾನ ಭಾಳ ಚೆನ್ನಾಗಿದೆ ಅವ್ರಿಗೆ. ಆಮೇಲೆ ರೈಟಿಂಗ್ ಸೆನ್ಸು ಅಷ್ಟೇ, ಜಾಸ್ತಿ ಎಳ್ತಾ ಇರಲ್ಲ ಡೈಲಾಗ್ಲಿ, ಭಾಳ ಚೌಕಟ್ಟಲ್ಲಿ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. I think it was a nice film. And Mysuru ಬಂದಿದ್ದಕ್ಕೂ ಒಂದು ಒಂದು ಒಳ್ಳೆ ಸಿನಿಮಾ ನೋಡ್ದಂಗೆ ಆಯಿತು. ಅದೇ ಭಾಳ ಖುಷಿ ಅಂದರೆ ನಾವು ಇಂಥ ಪ್ರೊಡ್ಯೂಸರ್ ಇರಬೇಕು ಚೆನ್ನಾಗಿ. ಯಾಕಂದರೆ ಅವರು ನೋಡಿ ರಿಲೀಸ್ ಆಗಿ ತಿರ್ಗಾ ರೀ ರಿಲೀಸ್ ಮಾಡ್ಬೇಕನ್ನೋದು ಬಂದಿಲ್ಲ, ಅದು ಯಾರಿಗೂ ಧೈರ್ಯ ಬರಲ್ಲ. ಅವ್ರನ್ನ ಮೆಚ್ಚಬೇಕು, ಅವ್ರು ಚೆನ್ನಾಗಿರ್ಬೇಕು. ನಿಮ್ಮ ಹೆಸರು ಕುಮಾರ್, ನಿಜವಾಗ್ಲೂ ಸೊ ನೈಸ್.
ಚಲವಾದಿ ಕುಮಾರಣ್ಣ.
ಆ್ಯಂಡ್ ಕಿಟ್ಟಿಗೆ ಒಳ್ಳೇದಾಗಬೇಕು ನಮ್ಗೆ, ಅದು ಮೈನು. ಆ್ಯಂಡ್ ಈ ಸಿನಿಮಾ ಒಳ್ಳೇದಾಗಿದೆ, ಅದು ನಮ್ಗೆ ಖುಷಿ. ನಮ್ಮ ನಾಗಶೇಖರ್ಗೂ ಅಷ್ಟೇ, you should come back in action. ಯಾಕಂದರೆ ನಮ್ಮವರು ಚೆನ್ನಾಗಿ ಬರ್ಬೇಕನ್ನೋದೇ ಆಸೆ.
ಶ್ರೀನಗರ ಕಿಟ್ಟಿ ಅವರು ಹೀರೋ ಪಾರ್ಟ್ಗೂ ಓಕೆ, ವಿಲನ್ ಪಾರ್ಟ್ ಓಕೆ, ಮಾದೇವ ಚಿತ್ರದ ಕೂಡ ಸಮುದ್ರ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ರು.
ಯಾವುದಮ್ಮ?
ಮಾದೇವ ಚಿತ್ರದ ಸಮುದ್ರ ಒಂದು ಒಳ್ಳೆ ಅಡ್ವಾನ್ಸ್.
ಮಾಡ್ತಾರೆ ಅವ್ರು, ಎಲ್ಲ ಕ್ಯಾರೆಕ್ಟರ್ ಮಾಡ್ತಾರಮ್ಮ. ಅದು ಅದು ಬ ಆರ್ಟಿಸ್ಟ್ ಬರಬೇಕಮ್ಮ ಆ ಥರ. ಅದು I think good good choice. ಅದು ಹೀರೋನು ಮಾಡಬೇಕು, ಯಾರು ಒಳ್ಳೆ ಟೈಮ್ ಬಂದಾಗ ಈ ಥರ ಒಂದು ಪಾತ್ರಗಳು ಮಾಡಬೇಕು.
ಶಿವಣ್ಣ, ಇವಾಗ ಟಿ ಫಾರ್ಟಿ ಫೈವ್ ನೋಡಿದಾಗ ಒಂದು ಟೀಸರ್ ಮಾತ್ರ ತುಂಬ ಡಿಫ್ರೆಂಟ್ ಆಗಿದೆ. ಓಮ್ ಡೈರೆಕ್ಟರ್ ನಾನೇ, ಓಮ್ ಹೀರೋ ನಾನೇ. ಹಾಗಾದ್ರೆ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಏನಾದರೂ ತುಂಬ ಎಕ್ಸ್ಪೆಕ್ಟೇಷನ್ ಇದೆ ಆಡಿಯನ್ಸ್ಗೆ, ಯಾವ ಕಾನ್ಸೆಪ್ಟಲ್ಲಿ ಬರ್ಬೋದು ಅಂತ? ಓಮ್ ಥರ ಏನಾದರೂ ರೆಕಾರ್ಡ್ ಬ್ರೇಕ್ ಮಾಡ್ತಾ
ನೀ ಯಾಕೆ ಇವಾಗ ಅದು ತುಂಬ ಅರ್ಲಿ ಹೇಳೋಕ್ಕೆ, ಆಗಸ್ಟ್ ಬರ್ತಾ ಇದೆ, ನೀವೇ ನೋಡಿ ನಿಮ್ಗೆ ಅನಿಸುತ್ತೆ. ಅದು ಟೀಸರ್ಲಿ ಒಂದು ಸೌಂಡ್ ಆಗಿದೆ. ಇವಾಗ ತಾನೇ ಮೊನ್ನೆ ಒಂದು ಪ್ರಮೋಷನಲ್ ಸಾಂಗ್ ಶೂಟ್ ಮಾಡಿದ್ದೀವಿ. ಏನು ಕಿಡ್ಸ್ ಹೇಳೋದು, ಗಿಟೋ ಗೆಟೋ ಕಿಡ್ಸ್ ಅಂತ ಅವರು ಇದು ಯುಗ ಉಗಾಂಡ ಅಂತ ಬಂದರು ಎಲ್ಲ ಮಕ್ಕಳು.
ಗೆಟೋ ಕಿಡ್ಸ್.
ಅವರು ವೆರಿ ಪಾಪ್ಯುಲರ್ ಮ್ಯೂಸಿಕ್. ಒಂದು ಪ್ರಮೋಷನಲ್ ಸಾಂಗ್ ಮಾಡಿದ್ವಿ ನಾನು, ಉಪೇಂದ್ರ ಅವರು, ರಾಜ್ ಬಿ ಶೆಟ್ಟಿ. ನೋಡಿ, ಒಂದು ಅದ್ಭುತವಾದ ಡ್ಯಾನ್ಸ್ ಅದು. ಆಮೇಲೆ ಆ ಆಡಿಯೋಕ್ಕೆ ಸಾಂಗ್ ಕೇಳೋಕ್ಕೂ ಮಜಾ ಇದೆ. ಒಂದು ವಿಭಿನ್ನವಾದ ಸಾಂಗ್ ಅದು. I think ಅದು ಚೆನ್ನಾಗಿ ಪಾಪ್ಯುಲರ್ ಆಗುತ್ತೆ ಅಂತ ಒಂದು ಭರವಸೆ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಜಾನಿ ಮಾಸ್ಟರ್ ಮಾಡಿದ್ದಾರೆ ಕೊರಿಯೋಗ್ರಫಿ ತುಂಬ ಚೆನ್ನಾಗಿದೆ. ಓವರ್ ಆಲ್ ಆ ಪಿಕ್ಚರ್ ಕಾನ್ಸೆಪ್ಟು ಒಂದು ಬೇರೆ ರೀತಿ ಇರುತ್ತೆ. ಒಳ್ಳೊಳ್ಳೆ ಡೈರೆಕ್ಟರ್ಸ್ ಬರ್ತಾ ಇದ್ದಾರೆ ಕರ್ನಾಟಕದಲ್ಲಿ I think.
ಈಗ ಎಲ್ಲೋ ಒಂದ್ ಕಡೆ ಕನ್ನಡದ ಸಿನಿಮಾಗಳಿಗೆ ಸ್ಕ್ರೀನ್ಗಳು ಸಿಗ್ತಾರೆ. ಈಗ ಈ ಥರ ಮಲ್ಟಿಪ್ಲೆಕ್ಸ್ಗಳೆಲ್ಲ ಬಂದ್ಮೇಲೆ ಈಗ ಬಹುತೇಕ ಎಲ್ಲ ನಾರ್ಮಲ್ ಥಿಯೇಟರ್ಗಳು ಎಲ್ಲ ಮುಗ್ತಾ ಇದಾವೆ.
ನೀವುಗಳು ಗಲಾಟೆ ಮಾಡ್ಬೇಕು ಇವ್ರೆ, ನಾವುಗಳು ಮಾತ್ರ ಮಾಡಿದ್ರೆ ಸಾಲದು. ಎಲ್ಲ ನಮ್ಮ ಮೇಲೆ ಹೊರೆ ಹೊರಿಸ್ತಿರಲ್ಲ ಹೆಂಗೆ? ಇದು ಯಾವ ನ್ಯಾಯ ಹೇಳಿ?
ಇಲ್ಲ, ಸ್ಕ್ರೀನ್ಗಳು ಸಿಗ್
ನೀವು ನೀವು ಮಾಡಬೇಕು, ಮೀಡಿಯಾದವರು ಎತ್ಕೊಡ್ಬೇಕು. ಯಾಕೆ ಕೊಡ್ತಿಲ್ಲ ನೀವು? ನೀವೆಲ್ಲ ಬರೀ ನಮ್ಮ ಮೇಲೆ ಆಗ್ತೀರಾ.
ಅಂದ್ರೆ ಎಲ್ಲ ಕಲಾವಿದರು.
No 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 ಎಲ್ಲ ಎಲ್ಲ ಕನ್ನಡಿಗರ ಮೇಲೂ ಇದಾಗುತ್ತೆ. ಜೊತೆಲಿ ಈ ಮೀಡಿಯಾ ಅನ್ನೋದು ಯಾತಕ್ಕೆ ನಾವು ಇಂಪಾರ್ಟೆನ್ಸ್? ಇವತ್ತು ಇಷ್ಟು ಜನ ನೀವು ಮೈಕ್ ಹಿಡಿದಿದ್ದೀರ, ಯಾಕೆ ನಾವು ಇಂಪಾ ತಲೆ ಬಗ್ಗೆ ನಾವು ಮಾತಾಡ್ತೀವಿ ಹೇಳಿ? ಒಂದು ರೆಸ್ಪೆಕ್ಟು, ಆ ರೆಸ್ಪೆಕ್ಟ್ ನೀವು ಉಳಿಸ್ಕೋಬೇಕಲ್ವ? ನೀವು ಫೈಟ್ ಮಾಡಬೇಕು. ಯಾಕೆ ಕೊಡ್ತಿಲ್ಲ ಅನ್ನೋದು ಸುಮ್ಮನೆ ಅವಾಗ ಮಾತ್ರ ಬಂದು ಒಂದು ಏನೋ ಬಂದು ಮಾತಾಡ್ಬಿಟ್ಟು ಟಿ ವಿ ನೋಡ್ಬಿಟ್ಟು ಹೋಗೋದಲ್ಲ. You should fight, everybody should fight together. Kannada ಭಾಷೆ ಅನ್ನೋದು ಒಬ್ರದಲ್ಲ, ಎಲ್ರಿಗೂ ಸಂಬಂಧ ಅಲ್ವಾ? ನಿಮಗೂ ಸಂಬಂಧ ಇದೆ, ನಮಗೂ ಸಂಬಂಧ ಇದೆ, ಪ್ರತಿಯೊಬ್ಬರಿಗೂ ಸಂಬಂಧ ಇದೆ. ಯಾಕಂದರೆ ಒಂದು ಒಳ್ಳೆ ಸಿನಿಮಾಗಳು ಬಂದು ಅವ್ರಿಗೆ ಥಿಯೇಟರ್ ಸಿಗದೆ ಇದ್ದಾಗ ನಿಜವಾಗ್ಲೂ ಹೊಟ್ಟೆ ಉರಿತವ. ಮೊನ್ನೆ ಪ್ರಭಾಕರ್ ಅವ್ರ ಮಗನ ಫಿಲ್ಮ್ ನಮ್ಮ
ಮಾತಾಡ.
ನಿಜವಾಗ್ಲೂ it is ನಮಗೆ ಪಾಪ ಅನಿಸ್ತು. ಎಷ್ಟು ಮಟ್ಟಿಗೆ ನ್ಯಾಯ ಹೇಳಿ?
ಅಂದ್ರೆ ಕರ್ನಾಟಕದಲ್ಲಿ ಕನ್ನಡಿಗರು ಬೆಗ್ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆಯಲ್ಲ.
ಬರಬಾರ್ದು. ಅದು ಬಂದ್ಬಿಟ್ಟು ಎಲ್ಲರ ಮೇಲೂ ಪ್ರೆಷರ್ ಹಾಕ್ಬೇಕು ಅಷ್ಟೇ. ಅದಕ್ಕೆ ಸ್ವಲ್ಪ ನೀವು ಸಹಾಯ ಮಾಡಬೇಕು, ಏನು ಬೇಜಾರು ಮಾಡ್ಕೋಬೇಡಿ, ನಾನು ಫ್ರ್ಯಾಂಕಾಗಿ ಹೇಳ್ತೀನಿ ಅಷ್ಟೇ. Thank you.
Geetha.
ಈ ಫಿಲಮ್ ನನಗೆ ನನಗೆ ತುಂಬ ಇಷ್ಟ ಆಯಿತು.
ಸೈಲೆನ್ಸ್,
ಯಾಕಂದರೆ ಟಾಪ್ ಟು ಲೈಕ್ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ it's a treat to watch.
ಸೈಲೆನ್ಸ್.
Photography is very beautiful and emotions are there throughout, ಫಸ್ಟಿಂದ ಎಂಡ್ವರೆಗೂ ಇದೆ. ಜೊತೆಗೆ ನಮ್ಮ ಶಕ್ತಿಧಾಮ ಮಕ್ಕಳು ಬಂದಿದ್ದರು, ಅವರಿಗೆ they gave ಒಂಥರ ಬೇರೆ ಲೋಕದಲ್ಲೇ ಇದ್ದಂಗಿದ್ರು ಅವರು. It was very nice. ಆಮೇಲೆ ಕಿಟ್ಟಿಯವ್ರ ಬಗ್ಗೆ ನಾನೇನು ಜಾಸ್ತಿ ಹೇಳೋಕ್ಕಲ್ಲ. He's always been a very good actor. ಅವ್ರು ತುಂಬ ಚೆನ್ನಾಗಿ ಮಾಡಿದ್ದು ಮಾಡ್ತಾಯಿದ್ದಾರೆ ಮೊದಲಿಂದನೂ. ಆ್ಯಂಡ್ ಈ ಫಿಲಮ್ ಚೆನ್ನಾಗಿ ಹೋಗ್ತಾರೆ, ನನಗೆ ತುಂಬ ಇಷ್ಟ. ಇನ್ನು ನಾಗಶೇಖರ್ ಅವರು ಅಷ್ಟೇ. ಆ್ಯಂಡ್ ಪ್ರೊಡ್ಯೂಸರ್ಸ್ ಸಪೋರ್ಟ್ ತುಂಬ ಚೆನ್ನಾಗಿದೆ. And heroine also has done a very good job. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಂದು ಕಾಮನ್ ಆಡಿಯನ್ಸ್ ಆಗಿ ನಾನು ಫಸ್ಟಿಂದ ಎಂಡ್ವರೆಗೂ ಎಂಜಾಯ್ ಮಾಡಿದ್ದೀನಿ.
ಅಜಿತ್ ಅಲ್ಲ,
Thank you.
thank you.
ನಿಜಕ್ಕೂ ಒಂದು ತುಂಬ ಸ್ಪೆಷಲ್ ಆದ ದಿನ. ಯಾಕೆಂದರೆ ಸಂಜು weds ಗೀತಾ ಪಾರ್ಟ್ ಒನ್ ನೋಡಬೇಕು ಅಂದಾಗ ಅಣ್ಣ ಸಿನಿಮಾ ನೋಡೋದ್ಮೇಲೆ ತಬ್ಕೊಂಡು, ತುಂಬ ಚೆನ್ನಾಗಿ ಮಾಡಿದ್ಯಾ, ನೀವು ಮಾತಾಡ್ತಿದ್ದೆ ನಾವು ಮಾತಾಡಲ್ಲ, ಹಾಂ ಹಾಂ ತುಂಬ ಚೆನ್ನಾಗಿ ಮಾಡಿದ್ದೀರ ಸಿನಿಮಾ, ಬಹಳ ಅದ್ಭುತವಾಗಿದೆ ಅಂತ ಹೇಳಿ ಬೆನ್ ತಟ್ಟಿದ್ರು.
ಮಾತಾಡಿ ಸರ್, ಮಾತಾಡಿ.
ಈಗ ಸಂಜು weds ಗೀತಾ ಪಾರ್ಟ್ ಟೂ ನೋಡಿ ನಿಜಕ್ಕೂ ಬಹಳ ಸಂತೋಷಪಟ್ಟರು, ಬಹಳ ಸಂತೋಷಪಟ್ಟರು. What a direction, what an acting, what a photography, what a music, ಪ್ರತಿಯೊಂದು ವಿಭಾಗನೂ ಕೊಂಡಾಡಿದ್ರು. ಸೊ ಸಂಜು weds ಗೀತಾ ಟೂ ನಿಜವಾಗ್ಲೂ ನಮ್ಮೆಲ್ಲ ಕನ್ನಡಿಗರಿಗೆ, ನಮ್ಮೆಲ್ಲ ಸಿನಿ ಪ್ರೇಕ್ಷಕರಿಗೆ it will be a trip to Switzerland and trip to an emotional world. ಒಂದು ಎಮೋಷನಲ್ ಪ್ರಪಂಚಕ್ಕೆ ನಿಮ್ಮನ್ನು ಕರೆದೋಗುವಂಥ cinema Sanju weds Geetha part two ಅಂತ ಸಹ ಶಿವಣ್ಣವ್ರು ಹೇಳಿದ್ರು. ನಿಜವಾಗ್ಲೂ ಬನ್ನಿ, ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಥಿಯೇಟರ್ಗಳಿಗೆ ಬನ್ನಿ, ಎಂಜಾಯ್ ಮಾಡಿ, ಒಂದು ಸ್ವಿಟ್ಜರ್ಲ್ಯಾಂಡ್ ಟ್ರಿಪ್ಗೆ ಹೋಗಿ, ಒಂದು ಎಮೋಷನಲ್ ಟ್ರಿಪ್ಗೆ ಹೋಗಿ, ನಿಮ್ಮ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಒಂದು ಚಿನ್ನದಂಥ ಸಿನಿಮಾ, ಒಂದು beautiful cinema Sanju weds Geetha part two. ಈ ಸಿನಿಮಾ ನೋಡಿ ಬ್ಲೆಸ್ ಮಾಡಿದ್ದಕ್ಕೆ ಆ ಶಿವಣ್ಣವ್ರಿಗೆ ಮತ್ತು ಅವರ ನಮ್ಮ ಪತ್ನಿ ಗೀತಕ್ಕ ಅವ್ರಿಗೆ thanks ಹೇಳ್ತಾ, ಹಾಗೆ ಬಂದ ನಿಮ್ಮೆಲ್ಲ ಮಾಧ್ಯಮದವ್ರಿಗೆ thanks ಹೇಳ್ತೀನಿ. Thank you so much.
Sir sir
Sir, ಚಿತ್ರದ ನಾಯಕಿ ರಚಿತಾ ರಾಮ್ ಯಾಕೆ ಸಪೋರ್ಟ್ ಮಾಡ್ತಾ ಇಲ್ಲ, ನಿಮ್ ಜೊತೆ ಕೈ ಜೋಡಿಸ್ತಾ ಇಲ್ಲ ಅಂತ?
once again absent sir ಇವತ್ತು.
ಅಲ್ಲ, ಈಗ ಆಬ್ಸೆನ್ಸ್ ಆಗಿದೆ. ನಾವು ಒಕ್ಕೋ ಚೇಂಬರ್ನಲ್ಲಿ ನಾವು ಕಂಪ್ಲೇಂಟ್ ಮಾಡಾಗಿದೆ. ಚೇಂಬರ್ನ ನಾವು ಒತ್ತಾಯ ಮಾಡಿದ್ದೀವಿ, ರಚಿತಾರಾಮನ್ನ ಕರೆಸಿ ಯಾಕೆ ಬರ್ತಾ ಇಲ್ಲ ಅಂತ ಸ್ಪಷ್ಟನೆ ತಗೊಳ್ಳಿ, ತಪ್ಪು ಯಾರಿಂದ ಆಗಿದೆ ಅಂತ ನಮಗೆ ಗೊತ್ತಾಗಬೇಕು, ಯಾಕೆ ಅವ್ರು ಬರ್ತಾ ಇಲ್ಲ ಅಂತ ಗೊತ್ತಾಗಬೇಕು ಅಂತ ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಅವರು ಕಾಲಾವಕಾಶ ತಗೋ ತಗೊಂಡಿದ್ದೆ, ಒಂದು ಎರಡು ಮೂರು ದಿನ ಟೈಮ್ ಕೊಡಿ, ನಾವು ನಿಮ್ಗೆ ಹೇಳ್ತೀವಿ ಅಂತ. ಇವತ್ತು ಎರಡನೇ ದಿನ, ಇನ್ನೂ ಒಂದಿನ ಟೈಮ್ ಇದೆ. ಮೂರನೇ ದಿನ ಏನಾಗುತ್ತೆ ನೋಡ್ಬಿಟ್ಟು ಮತ್ತೆ ನಿಮ್ಮನ್ನೆಲ್ಲ ಕರಿತೀವಿ. ಮತ್ತೆ ಅವಾಗೇನು ಅವಾಗೇನು ಮಾಡಬೇಕು, ಅವಾಗೇನು ಡಿಸಿಷನ್ ಅಂತ ಪ್ರೊಡ್ಯೂಸರ್ ತಗೋತಾರೆ. Will so will see will look at that.
ಸಿನಿಮಾಗೆ ಏನಾದ್ರು ಎಫೆಕ್ಟ್ ಆಗ್ತಾ ಇದೆ ಸರ್?
ಭಾವುಕ ಭಾವುಕ ಏನಿಲ್ಲ, ಇವ ಇವತ್ತಿದ್ದು ಚೆನ್ನಾಗಿರೋದು ಅನ್ನೋದು ಒಂದು ಭಾವ, ಒಂದು ಭಾವನೆ ಅದು. ಈಗ ಶಿವಣ್ಣವ್ರ ಜೊತೆ ಇಲ್ಲ, ಅಳಲ್ಲ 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 ಅಳಲ್ಲ, don't worry. ಅಷ್ಟೊಂದು ಬ್ಯಾಡ್ ಆ್ಯಕ್ಟರ್ ಅಲ್ಲ, ಸೊ ಅಳಲ್ಲ, don't worry. ಇನ್ನೊಂದು ದಿನ ಕಾಲಾವಕಾಶ ಕೊಟ್ಟೆ ಕೇಳಿದ್ದಾರೆ ಚೇಂಬರ್ನವರು, ಖಂಡಿತ ಒಳ್ಳೆಯದಾಗುತ್ತೆ. ಬಂದರೆ ಸರಿ, ಬರ್ದು ಈಗ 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 ಬರೋ ಅಗತ್ಯನಿಲ್ಲ ನನಗೆ. ಆ್ಯಕ್ಚುಲಿ ಇವತ್ತು ಶಿವಣ್ಣವ್ರ ಜೊತೆ ಅವ್ರು ಕೂತ್ಕೋಬೇಕು ಅಂತ ಆಸೆ ಇತ್ತು, ಇನ್ಮೇಲೇನು ಅಗತ್ಯ ಇಲ್ಲ. ಜನ ಸಿನಿಮಾನ ತುಂಬ ಇಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ಅವ್ರ ಜನ ಗೆಲ್ಲಿಸ್ಕೊಂಡು ಹೋಗ್ತಾರೆ. ಜನ ಇರುವಾಗ ನಮಗೆ ನಾವು ನಮ್ಗೆ ಯಾರೂ ಬೇಕಾಗಿಲ್ಲ. ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳೇ ನಮ್ಮ ಮನೆ ದೇವ್ರುಗಳು. ಸೊ ಹಾಗಾಗಿ we love that, ಒಳ್ಳೇದಾಗುತ್ತೆ.
ಹಾಂ, ಸರಿ, ರೆಡಿ, ಸೈಲೆನ್ಸ್. ಹಾಂ ಹಾಂ ಬನ್ನಿ. ಹಾಂ ಹಾಂ
ಸಂಜು weds ಗೀತಾ ಇವತ್ತೊಂದು ಸ್ಪೆಷಲ್ ಶೋ ಹಾಕಿದ್ವಿ. ಗೀತಕ್ಕ, ಶಿವಣ್ಣ ಮತ್ತು ಈ ಶಕ್ತಿಧಾಮದ ಎಲ್ಲ ಮಕ್ಕಳಿಗೆ ಒಂದು ಸ್ಪೆಷಲ್ ಶೋ ಹಾಕಿದ್ವಿ. ಪ್ರತಿಯೊಂದು ಮಗುನೂ ತುಂಬ ಖುಷಿಪಟ್ಟಿದೆ. ಶಿವಣ್ಣ, ಗೀತಕ್ಕ ಈಗ ಅವರ ಅನುಭವವನ್ನು ಮತ್ತು ಸಿನಿಮಾ ಬಗ್ಗೆ ಅನಿಸಿಕೆಗಳನ್ನ ಹಂಚ್ಕೊಂಡ್ರು. ಎಲ್ಲ ಜಾಗಗಳಲ್ಲೂ ಸಿನಿಮಾ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಆ, ಹೆಚ್ಚಿನ ಸ್ಕ್ರೀನ್ಗಳು ಸಿಗಬೇಕಂತ ನಾವು ಮೊನ್ನೆ ಹೋರಾಟ ಮಾಡಿದ್ವಿ. ಅದರ ಅನುಕೂಲ ಈಗ ಆಗುತ್ತೆ. ಸಿನಿಮಾ ಚೆನ್ನಾಗಿದೆ, ಕೊಟ್ಟಿದ್ದಾರೆ ಸ್ಕ್ರೀನ್ಗಳು, ಚೆನ್ನಾಗಿ ಆಗ್ತಾ ಇದೆ. ನಿಮ್ಮ ಬೆಂಬಲ ನಮ್ಮ ಮೇಲೆ ಸದಾ ಹೀಗಿರಲಿ ಅಂತ ಕೇಳ್ಕೊಳ್ತೀನಿ. Thank you.
Shivanna ದಂಪತಿಗಳ ಸಮೇತ ಬಂದು ಸಿನಿಮಾ ನೋಡಿದ್ರೆ ಎಷ್ಟು ಸಪೋರ್ಟ್ ಸಿಕ್ತಂಗಾಗುತ್ತೆ?
ಮೊದಲಿಂದಾನು, ನಾನು ಚಿತ್ರರಂಗಕ್ಕೆ ಬಂದಾಗಿಂದನೂ, ಶಿವಣ್ಣ ಅವ್ರು ನಮಗೆ ಪರಿಚಯ ಆದಾಗಿಂದನೂ ಅವ್ರ ಬೆಂಬಲ ನಮ್ಗೆ ಇದ್ದೇ ಇದೆ. ನಮಗೆ ಮಾತ್ರ ಅಂತಲ್ಲ, ಕನ್ನಡ ಚಿತ್ರರಂಗದ ಪ್ರತಿಯೊಬ್ಬರಿಗೂ ಶಿವಣ್ಣ ಅವ್ರು ಹೋಗಿ ಕೇಳಿದ್ರೆ ಅವ್ರ ಕೈಲೇನಾಗುತ್ತೆ ಅದನ್ನು ಮಾಡೇ ಮಾಡ್ತಾರೆ. ಆ ನಿಟ್ಟಲ್ಲಿ ನಮ್ಮ ಸಿನಿಮಾಗೆ ಬಿಗಿನಿಂಗಿಂದನೂ ಇವತ್ತಿನ ತನಕ ಎಲ್ಲ ರೀತಿ ಪ್ರಮೋಷನ್ ಮಾಡ್ಕೊಂಡು ಬಂದಿದ್ದಾರೆ. ಅವರ ಹರಕೆ ಹಾರೈಕೆ ನಮ್ಮ ಮೇಲೆ ಸದಾ ಇದೆ. ನಿಮ್ಗಳ, ಅಂದರೆ ಕನ್ನಡ ಪ್ರೇಕ್ಷಕರ ಹರಕೆ, ಪ್ರೇಕ್ಷಕರ ಹಾರೈಕೆ ನಮ್ಮ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊಂಡು ನಮಸ್ತೆ. ಹೇಳಿ.
ಬನ್ನಿ ಬನ್ನಿ.
ಮತ್ತೆ ಬನ್ನಿ.
ಭಾಳ ವಿಶೇಷವಾದ ದಿನ, ಭಾಳ ಖುಷಿಯಾದ ದಿನ. ಯಾಕೆಂದ್ರೆ ನಮಗೆ ಡೇ ಒನ್ನಿಂದನೂ ಶಿವಣ್ಣ ಗೀತಕ್ಕ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಪ್ರೀ ಲಾಂಚ್ಗೆ ಬಂದಾಗಲೇ ನಮಗೆ ಪ್ರೀಮಿಯರ್ ಶೋ ಅಂತ ಒಂದು ಇದು ಮಾಡಿದ್ರು. ಆವಾಗಲೂ ಪಾಪ ಬಂದು ನಮ್ಗೆ ಸಹಕಾರ ಮಾಡಿದ್ರು. ನಮ್ಗೆ ಅವತ್ತು ಹೀರೋಯಿನ್ ಬರ್ತೀನಿ ಅಂತ ಹೇಳ್ಬಿಟ್ಟು ಕೈ ಕೊಟ್ಟರು. ಏನಕ್ಕೆ ಹಂಗೆ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇಂಥ ಅದ್ಭುತವಾದ ಸಿನಿಮಾ, ಪ್ರತಿಯೊಬ್ಬರು ಪ್ರೇಕ್ಷಕರು ಒಪ್ಪಂಥ ಸಿನಿಮಾ, ಯಾರೇ ನೋಡಿದ್ರು, ಈ ಪತ್ರಕರ್ತರಾಗ್ಬೋದು, ನಿರ್ದೇಶಕರಾಗ್ಬೋದು, ಎಲ್ಲರಿಗೂ ಶೋ ಇಟ್ಟಿದ್ದು, ಯಾವ ಶೋಗೂ ಬಂದಿಲ್ಲ. ಹಾಗಾಗಿ ಮೊನ್ನೆ ಈಗ ಡೈರೆಕ್ಟು ನಿನ್ನೆ ಮೊನ್ನೆಯಿಂದ ಎಲ್ಲ ಎಲ್ಲ ಕಡೆಯಿಂದ ಮೀಡಿಯಾದೆಲ್ಲ ಪ್ರೆಸ್ ಮೀಟೆಲ್ಲ ಮಾಡಿ ಹೇಳಿದ್ವಿ, ಚೇಂಬರ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇನ್ನೇ ನಮ್ಗೆ ಏನು ಅವಶ್ಯಕತೆ ಇಲ್ಲ ಅವ್ರದ್ದು. ನಮಗೆ ಸ್ಪಷ್ಟನೆ ಕೊಡಲಿ. ನಮ್ಗೆ ಹೋದ ಕಡೆ ಎಲ್ಲ ಕೇಳ್ತಾ ಇದ್ದಾರೆ, ಹೀರೋಯಿನ್ ಯಾಕೆ ಬರ್ತಾ ಇಲ್ಲ ಅಂತ. ಪ್ರೇಕ್ಷಕರು ನಮ್ಮ ನಮಗೆ ಮೈನ್ ಪ್ರೇಕ್ಷಕರು, ಅವ್ರು ನೋಡಿ ಒಬ್ಬರೇ ಸಿನಿಮಾ ಗೆಲ್ಲೋದು. ಈ ರಜಿತಾ ಗೆದ್ದಿರೋದು, ಇವತ್ತು ಆ ಲೆವೆಲ್ ಸ್ಟಾರ್ಡಮ್ ಬಂದಿರೋದನ್ನು ಪ್ರೇಕ್ಷಕರು ಒಪ್ಪಿದ ಮೇಲೆ. ಒಪ್ಪಿಲ್ಲ ಅಂದಿದ್ರೆ ಯಾವ ಸ್ಟಾರ್ಡಮು ಬರ್ತಾ ಇರಲಿಲ್ಲ. ಅಷ್ಟಿದ್ರೂ ಪ್ರೇಕ್ಷಕರನ್ನ ತಿರಸ್ಕಾರ ಮಾಡ್ತೀಯಾ, ಡೈರೆಕ್ಟರ್ನ ತಿರಸ್ಕಾರ ಮಾಡ್ತೀಯಾ ಅಂತ ಅಂತಂದರೆ ಅದನ್ನ ನೆಕ್ಸ್ಟ್ ಮುಂದಿನ ದಿನ ಏನು ಬುದ್ಧಿ ಕಲಿಸ್ಬೇಕು ಪ್ರೇಕ್ಷಕರು ಕಲಿಸ್ತಾರೆ. ಚೇಂಬರ್ಗೆ ನಾವು ಕಂಪ್ಲೇಂಟ್ ಮಾಡಿದ್ವಿ, ಎರಡು ದಿನ ಟೈಮ್ ತೊಗೊಂಡಿದ್ದಾರೆ. ಅವ್ರು ಏನಾದರೂ ಆ್ಯಕ್ಷನ್ ತೊಗೊಂಡಿದ್ದಾರೆ, ಮತ್ತೆ ನಾವು ಶನಿವಾರ ಹೋಗಿ ಚೇಂಬರ್ ಮುಂದೆ ಧರಣಿ ಕೊಡ್ತೀವಿ.
Nandini, Bharat news T V, Mysuru.